ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಎಲ್ಲರ ಗಮನ ಸೆಳೆದ ಕವ್ವಾಲಿ ಕಾರ್ಯಕ್ರಮ ಜೂನ್ ಹತ್ತರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಹಜರತ್ ಸೈಯದ್ ದರ್ಗಾ ಆವರಣದಲ್ಲಿ ಹಜರತ್ ಸೈಯದ್ ಅಬೂಬಕರ್ ದರ್ಗಾ ಉರುಸ್ ನಿಮಿತ್ತವಾಗಿ ಕವ್ವಾಲಿ ಕಾರ್ಯಕ್ರಮ ಜರುಗಿತು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೇಶ್ ಇಮಾಮ್ ಹಜರತ್ ಅಬೂಬಕರ್ ದರ್ಗಾದ ಮಸೀದಿಯ ಜನಾಬ್ ಅವರು ಮತ್ತು ಸೈಯದ್ ರಿಯಾಜ್ ಅಹಮದ್ ಎಸ್ ಹಾಗೂ ಓಲೆ ಮಠದ ಪೂಜ್ಯ ಆನಂದ ದೇವರು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅನ್ವರ್ ಮೋಮಿನ್, ಜವಳಿ ನಿಗಮದ ಮಾಜಿ ಉಪಾಧ್ಯಕ್ಷ ನಜೀರ್ ಕಂಗನೊಳ್ಳಿ, ಉದ್ದಿಮೆದಾರ ತೌಫಿಕ್ ಪ್ರಾರ್ಥನಹಳ್ಳಿ, ಇಂಚಗೇರಿ ಸಂಪ್ರದಾಯದ ಗುರುಗಳಾದ ಪ್ರದೀಪ್ ಮೆಟ್ಗುಡ್, ಪರಶುರಾಮ್ ವಾಳೆನ್ನವರ್, ನ್ಯಾಯವಾದಿ ಸಿಎಸ್ ಭಾಂಗಿ, ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕವ್ವಾಲಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ತದನಂತರ ಜನಾಬ್ ಸೈಯದ್ ರಿಯಾಜ್ ಅಹಮದ್, ನಜೀರ್ ಕಂಗನೊಳ್ಳಿ ಮತ್ತು ಸಿಎಸ್ ವಾಂಗಿ, ಪ್ರದೀಪ್ ಮೆಟ್ಗೋಡ್, ತೌಫಿಕ್ ಪ್ರಾರ್ಥನೆ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಓಲೆ ಮಠದ ಪರಮಪೂಜ್ಯ ಆನಂದ ದೇವರು ಆಶೀರ್ವಚನವನ್ನು ನೀಡಿ ಮಾತನಾಡಿದರು. ಕಾರ್ಯಕ್ರಮದ ಸ್ವಾಗತ, ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಮುಸ್ತಫಾ ಕರಜ್ಗೆಯವರು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯ ಮುಬಾರಕ್ ಅಪ್ ಅಪರಾಧ್ ಹಾಗೂ ಸಾದಿಕ್ ಬಂಟನೂರ್, ನವೀನ್ ಕಲೂತಿ, ರಮೇಶ್ ಮುಡವಾಳ್ ಸೇರಿದಂತೆ ದರ್ಗಾ ಹಜರತ್ ಸೈಯದ್ ಅಬೂಬಕರ್ ಮುಲ್ಲಾ ಮತ್ತು ಖಾದ್ರಿ ವೆಲ್ಫೇರ್ ಹಾಗೂ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರು, ನಗರದ ಪ್ರಮುಖರು ಉಪಸ್ಥಿತರಿದ್ದರು. ಇನ್ನು ಕವ್ವಾಲಿ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು.
ಓ.
या मेरे मौला, या मेरे मौला, मौला। जरा मैं चाहूंगा आप लोग सुकून मना लें भाई। मेरी दुआओं की इज्जत मेरे खुदा रखना, तू दुश्मनों को भी मौला हरा भरा रखना। मेरे नसीब में दुनिया की शोहरतें लिख दे, मुझे गुरूर से या रब फकत जुदा।
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ನಿಮ್ಮೆಲ್ಲರ ಈ ನಮ್ಮ ಜಮಖಂಡಿಯ ಆರಾಧ್ಯ ಶಕ್ತಿಯಾಗಿರ್ತಕ್ಕಂಥ ಹಜರತ್ ಸೈಯದ್ ಅಬುಬಕರ್ ಅವರನ್ನು ಕೂಡ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು, ಈ ದರ್ಗಾ ಉರುಸ್ ನಿಮಿತ್ತ ಈ ಕವಾಲಿ ಕಾರ್ಯಕ್ರಮದ ಅದ್ಭುತವಾಗಿ ಈ ಭಾವೈಕ್ಯತೆಯ ಜಾತ್ರೆ ನಮ್ಮ ಜಮಖಂಡಿ ಒಳಗ ನಡೆದಿದ್ ನೋಡಿ ನನಗಂತೂ ಬಹಳ ಖುಷಿ ಆತ. ಯಾಕಂದ್ರೆ ಇವತ್ತ ಎಲ್ಲ ಕಡೆ ಈ ಈ ಸಮಾಜದೊಳಗ ಏನು ನಡೆದದ ಅಂತಂದ್ರ, ನಾ ಹಿಂದೂ ನಾ ಮುಸ್ಲಿಂ ಅಂತ ತಿಳ್ಕೊಂಡು ಕೋಮು ಗಲಭೆಗಳು ಇವತ್ತಿನ ಸಮಾಜದೊಳಗ ನಿರ್ಮಾಣ ಆಗಕತ್ತಾವ. ಆದ್ರೆ ಯಾವ ಹಿಂದೂ ಅಲ್ಲ, ಯಾವ ಮುಸ್ಲಿಂ ಅಲ್ಲ, ನಾವು ಜಮಖಂಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ನಾವು ಮನುಷ್ಯರಂತ ತಿಳ್ಕೊಂಡು ಈ ಭಾವೈಕ್ಯತೆ ಜಾತ್ರೆಯನ್ನು ನೀವೆಲ್ಲರೂ ಸಹಿತ ಇವತ್ತು ಮಾಡ್ತಾ ಇದ್ದೀರಿ. ಇದು ನನಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ಈ ಕೋಮು ಗಲಭೆಗಳನ್ನ ಯಾರು ನಿರ್ಮಾಣ ಮಾಡ್ತಾರ ಅಂತಂದ್ರ ನಿಜವಾಗ್ಲೂ ಹಿಂದೂಗಳು ನಿರ್ಮಾಣ ಮಾಡಂಗಿಲ್ಲ, ಅವ್ರು ಹಿಂದೂಗಳಲ್ಲ. ನಿಜವಾಗ್ಲೂ ಮುಸ್ಲಿಮ್ಗಳು ನಿರ್ಮಾಣ ಮಾಡಂಗಿಲ್ಲ, ಅವ್ರು ಮುಸ್ಲಿಂ ಅಲ್ಲ. ಯಾರ ಹಿಂಗ ಹಿಂದೂ ಬಗ್ಗೆ ನಿಂದನೆ ಮಾಡೋರು ಯಾರು ಇರ್ತಾರಲ್ಲ, ಅವ್ರು ಮುಸ್ಲಿಮರ ಅಲ್ಲ. ಯಾರು ಹಿಂದೂಗಳಾದವ್ರು ಮುಸ್ಲಿಂ ಬಗ್ಗೆ ಏನೋ ನಿಂದನೆ ಮಾಡ್ತಾರಲ್ಲ, ಅವ್ರು ಮುಸ್ಲಿಮ್ಗಳ ಅಲ್ಲ. ಯಾರು ನಿಜವಾಗ್ಲೂ ಇನ್ನೊಬ್ಬರ ಧರ್ಮದ ಬಗ್ಗೆ ಯಾರು ನಿಂದನೆ ಮಾಡ್ತಾರಲ್ಲ, ಅವ್ರು ಅವ್ರ ಧರ್ಮದ ಬಗ್ಗೆನೇ ತಿಳ್ಕೊಳಂಗಿರಂಗಿಲ್ಲ. ನೀವು ನೋಡ್ರಿ, ಮುಸ್ಲಿಂ ಸಮಾಜದವರು ಕುರಾನ್ ಗ್ರಂಥವನ್ನು ನಾವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನಂಬುತ್ತೀರ.
ಅದನ್ನ ಮೂಲವಾಗಿ ನೀವೆಲ್ಲರೂ ಕೂಡ ಯಾರು ಅರ್ಥ ಮಾಡ್ಕೊಂಡಿರ್ತೀರಲ್ಲ, ಯಾರು ಕೂಡ ಇನ್ನೊಂದು ಧರ್ಮಕ್ಕೆ ನೀವು ಯಾರು ಕೂಡ ನಿಂದನೆ ಮಾಡುವುದಿಲ್ಲ. ನಾವ್ ಹಿಂದೂಗಳಾದಂಥವ್ರು ಯಾರು ವಚನ ಸಾಹಿತ್ಯವನ್ನ, ಯಾರು ಭಗವದ್ಗೀತೆಯನ್ನು ಯಾರು ಅಧ್ಯಯನ ಮಾಡ್ಕೋತೇವಲ್ಲ, ಮುಸ್ಲಿಂ ಸಮಾಜಕ್ಕೆ ನಾವು ಯಾರು ಕೂಡ ನಿಂದನೆ ಮಾಡುವುದಿಲ್ಲ. ಯಾವ ಧರ್ಮಗಳು ಸಹಿತ ಇನ್ನೊಂದು ಧರ್ಮಕ್ಕ ನೀ ನಿಂದನೆ ಮಾಡು ಅಂತ ತಿಳ್ಕೊಂಡು ಯಾವ ಧರ್ಮವೂ ಕೂಡ ಹೇಳಲ್ಲ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಾವ್ ಇವತ್ತ ಕೇವಲ ಸುಮ್ಮನೆ ಈ ಧರ್ಮ ಧರ್ಮದ ನಡಬರ್ಕ ಇವತ್ತು ಜಗಳ ಹಚ್ಚುವಂತ ಕೆಲಸಗಳು ಇವತ್ತಿನ ದಿನಮಾನದೊಳಗೆ ನಡೆದದ. ಭಾವೈಕ್ಯತೆ ಅಂದ್ರೆ ಏನು? ನಾವೆಲ್ಲ ಭಾವೈಕ್ಯತೆ ಭಾವೈಕ್ಯತೆ ಅಂತ ತಿಳ್ಕೊಂಡ ಮೈ ಕಿಡ್ಕೊಂಡ ಬಾಯಿ ತುಂಬಾ ಹೇಳತ್ತೇವೆ. ತಳಗ್ ಹೋದೇವು ಅಂದ್ರೆ ನಿಂದ ಯಾವ ಧರ್ಮ ಅಂತ ಕೇಳ್ತೇವೆ ನಾವೆಲ್ಲ. ಇವತ್ತಿನ ಸಮಾಜ ಹೆಂಗ ನಿರ್ಮಾಣ ಆಗಿದೆ? ನಿಜವಾಗ್ಲೂ ಭಾವೈಕ್ಯತೆ ಯಾವ್ದಂತಂದ್ರ ಒಂದು ತಲೆ ಒಳಗ ನೀವೆಲ್ಲ ಯುವ ಸಮಾಜ, ಎಲ್ಲ ಸಮಾಜದ ಬಾಂಧವರು ಅರ್ಥ ಮಾಡ್ಕೊಳ್ಬೇಕು. ನಿಜವಾಗ್ಲೂ ಭಾವೈಕ್ಯತೆ ನಿಜವಾದ ಅರ್ಥ ಯಾವ್ದಂತಂದ್ರ ನಮ್ಮ ಧರ್ಮದ ಬಗ್ಗೆ ನಾವು ನಿಜವಾಗ್ಲೂ ಎಲ್ಲ ನಮ್ಮ ಧರ್ಮದ ಬಗ್ಗೆ ನಾವು ಅರ್ಥವನ್ನು ತಿಳಿದುಕೊಂಡು ಇನ್ನೊಂದು ಧರ್ಮದ ಬಗ್ಗೆ ಯಾರು ಪ್ರೀತಿಯನ್ನು ಮಾಡ್ತಾರಲ್ಲ ಅದೇ ನಿಜವಾದ ಭಾವೈಕ್ಯತೆ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.